ಸ್ನೇಹಿತರೆ, ಸೇತುವೆ ಕದ್ದಿರೋದು, ಟವರ್ ಕದ್ದಿರೋದನ್ನ ನೀವು ನಾವು ಕೇಳಿದೀವಿ, ನೋಡಿದೀವಿ. ಬೇರೆಯವರ ಜಮೀನನ್ನ ಡೂಪ್ಲಿಕೇಟ್ ದಾಖಲೆ ಸೃಷ್ಟಿಸಿ ಮಾರಿರುವ ಘಟನೆಗಳಿಗೂ ಸಾಕ್ಷಿಯಾಗಿದ್ದೀವಿ. ಆದ್ರೆ ಇಲ್ಲಿ ಜಮೀನಲ್ಲ, ಮನೆಯಲ್ಲ, ಬದಲಿಗೆ ದೇಶದ ರಕ್ಷಣೆಗಾಗಿ ಬಳಸಿದ್ದ ವಾಯುಪಡೆಯ ಇಡೀ ಏರ್ ಸ್ಟ್ರಿಪ್ ಅನ್ನೇ ಮಾರಾಟ ಮಾಡಲಾಗಿದೆ. ಶಾಕ್ ಆಗ್ಬೇಡಿ, ಇದು ನಂಬಲು ಸಾಧ್ಯವಾಗದಿದ್ರೂ ಕೂಡ ನಿಜವಾದ ಘಟನೆ. ಪಂಜಾಬ್ನ ಫಿರೋಜ್ಪುರ್ನಲ್ಲಿ ಈ ಹಗರಣ ನಡೆದಿದ್ದು, ತಾಯಿ ಮಗ ಸೇರಿ ಏರ್ ಸ್ಟ್ರಿಪ್ ಅನ್ನೇ ಮಾರಾಟ ಮಾಡಿದ್ದಾರೆ. ಈ ಹಗರಣ ಇಪ್ಪತ್ತೆಂಟು ವರ್ಷಗಳ ಬಳಿಕ ಬಯಲಾಗಿದ್ದು, ಕೊನೆಗೂ ತಾಯಿ ಮಗನ ಮೇಲೆ ಎಫ್ಐಆರ್ ಆಗಿದೆ. ನಮ್ ದೇಶದಲ್ಲಿ ಎಂತೆಂತ ಜನ ಇರ್ತಾರೆ ನೋಡಿ. ವಾಯುಪಡೆಗೆ ಸೇರಿದ್ದ ಏರ್ ಸ್ಟ್ರಿಪ್ ಅನ್ನೇ ಮಾರ್ತಾರೆ ಅಂದ್ರೆ ಏನ್ ಹೇಳ್ಬೇಕು ಹೇಳಿ. ಅದನ್ನ ತೆಗೆದುಕೊಂಡ ಪುಣ್ಯಾತ್ಮ ಹೇಗೆ ತೆಗೆದುಕೊಂಡೋ ಗೊತ್ತಿಲ್ಲ. ಬನ್ನಿ, ಏನಿದು ಸ್ಟೋರಿ ಅಂತ ಡೀಟೇಲ್ ಆಗಿ ಹೇಳ್ತೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ಕೂಡ ನಮ್ಮ Mind Ledger ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಅಂದ್ಹಾಗೆ ಇದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನಡೆದ ಘಟನೆ. ಪಂಜಾಬ್ನ ಫಿರೋಜ್ಪುರ್ ಜಿಲ್ಲೆಯ ಫಟ್ಟುವಾಲಾ ಗ್ರಾಮದಲ್ಲಿರುವ ಏರ್ ಸ್ಟ್ರಿಪ್ ಅನ್ನ ತಾಯಿ ಮಗ ಮಾರಾಟ ಮಾಡಿದ್ದಾರೆ. ಇದು ಎರಡನೇ ಮಹಾಯುದ್ಧದ ಕಾಲದಲ್ಲಿ ಬಳಕೆಯಾದ ಐತಿಹಾಸಿಕ ಏರ್ ಸ್ಟ್ರಿಪ್. ಇದೇ ಏರ್ ಸ್ಟ್ರಿಪ್ ಅನ್ನ ಭಾರತೀಯ ವಾಯುಪಡೆ ಸಾವಿರದ ಒಂಬೈನೂರ ಅರವತ್ತೆರಡು, ಸಾವಿರದ ಒಂಬೈನೂರ ಅರವತ್ತೈದು ಹಾಗೂ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧಗಳ ಸಮಯದಲ್ಲಿ ಬಳಸಿತ್ತು. ಪಾಕಿಸ್ತಾನದ ಗಡಿಗೆ ಅತ್ಯಂತ ಸಮೀಪದಲ್ಲಿರುವ ಆಯಕಟ್ಟಿನ ಜಾಗವನ್ನ ಉಷಾ ಅನ್ಸಾಲ್ ಹಾಗೇನೆ ಆಕೆಯ ಮಗ ನವೀನ್ ಚಂದ್ ಎಂಬುವವರು ಕಂದಾಯ ಇಲಾಖೆಯ ಕೆಲವು ಅಧಿಕಾರಿಗಳ ಜೊತೆ ಶಾಮೀಲಾಗಿ ಮಾರಾಟ ಮಾಡಿದ್ದಾರೆ. ವಿಜಿಲೆನ್ಸ್ ಬ್ಯೂರೋ ತನಿಖೆಯ ಪ್ರಕಾರ ಈ ಭೂಮಿಯು ಸಾವಿರದ ಒಂಬೈನೂರ ನಲವತ್ತೈದರಲ್ಲೇ ಬ್ರಿಟಿಷ್ ಆಡಳಿತದಿಂದ ವಾಯುಪಡೆಗೆ ಸೇರಿತ್ತು. ಅಂದಿನಿಂದಲೂ ಭಾರತೀಯ ವಾಯುಪಡೆಯ ಬಳಿಯಲ್ಲೇ ಇತ್ತು. ಆದ್ರೆ ತಾಯಿ ಮಗ ಜೋಡಿ ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ತಾವೇ ಈ ಜಮೀನಿನ ಮಾಲೀಕರೆಂದು ಬಿಂಬಿಸಿ ಮಾರಾಟ ಮಾಡಿ ಕೋಟ್ಯಾಂತರ ರೂಪಾಯಿಯನ್ನ ಸಂಪಾದಿಸಿದ್ರು. ನಿಶಾಂತ್ ಸಿಂಗ್ ಎಂಬ ನಿವೃತ್ತ ಕಂದಾಯ ಅಧಿಕಾರಿಯೊಬ್ರು ಈ ಬಗ್ಗೆ ದೂರು ನೀಡಿದ್ರು. ವರ್ಷಗಳ ಕಾಲ ಯಾವುದೇ ಕ್ರಮವನ್ನ ಕೈಗೊಂಡಿರಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ವಾಯುಪಡೆ ಅಧಿಕಾರಿಗಳು ದೂರು ನೀಡಿದ್ರೂ ಪ್ರಯೋಜನವಾಗಿರಲಿಲ್ಲ. ಕೊನೆಗೆ ನಿಶಾಂತ್ ಸಿಂಗ್ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಈ ಹಿನ್ನೆಲೆ ಪಂಜಾಬ್ ಮತ್ತು Haryana high court Punjab vigilance ಬ್ಯೂರೋಗೆ ತನಿಖೆ ನಡೆಸುವಂತೆ ಆದೇಶಿಸಿತ್ತು. ಜೂನ್ ಇಪ್ಪತ್ತರಂದು ಜಾಗೃತ ದಳ ವರದಿ ಸಲ್ಲಿಸಿದ್ದು, ಈ ವರದಿಯ ಆಧಾರದ ಮೇಲೆ ಇದೀಗ ಉಷಾ ಅನ್ಸಾಲ್ ಹಾಗೂ ಆಕೆಯ ಮಗ ನವೀನ್ ಚಂದ್ ಮೇಲೆ ಎಫ್ಐಆರ್ ದಾಖಲಾಗಿದೆ. ವಿವಿಧ ಐಪಿಎಸ್ ಸೆಕ್ಷನ್ಗಳಡಿ ವಂಚನೆ, ನಕಲಿ ದಾಖಲೆ ಸೃಷ್ಟಿ ಮತ್ತು ಕ್ರಿಮಿನಲ್ ಪಿತೂರಿ ಅಡಿ ಕೇಸ್ ದಾಖಲಾಗಿದೆ. ಬಹಳಷ್ಟು ವರ್ಷಗಳಿಂದ ಮುಚ್ಚಿ ಹೋಗಿದ್ದ ನಿರ್ಣಾಯಕ ರಕ್ಷಣಾ ಭೂಮಿಗೆ ಸಂಬಂಧಿಸಿದ್ದ ಹಗರಣದಲ್ಲಿ ಭಾಗಿಯಾಗಿರುವ ಎಲ್ಲರನ್ನೂ ಪತ್ತೆ ಹಚ್ಚಲು ಡಿಎಸ್ಪಿ ಕರಣ್ ಶರ್ಮಾ ಅವರ ನೇತೃತ್ವದಲ್ಲಿ ತನಿಖೆಗೆ ಹೈಕೋರ್ಟ್ ಸೂಚಿಸಿದೆ. ಈ ಏರ್ ಸ್ಟ್ರಿಪ್ ಪಾಕಿಸ್ತಾನದ ಗಡಿಗೆ ಬಹಳ ಹತ್ತಿರದಲ್ಲಿದ್ದು, ಹೈಕೋರ್ಟ್ ಹಸ್ತಕ್ಷೇಪದ ನಂತರ ಮೇ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಂತಿಮವಾಗಿ ರಕ್ಷಣಾ ಸಚಿವಾಲಯಕ್ಕೆ ಮತ್ತೆ ಹಸ್ತಾಂತರವನ್ನ ಮಾಡಲಾಗಿದೆ. ಜಾಗೃತ ದಳದ ವಿಚಾರಣೆಯು ಈ ಭೂಮಿ ಭಾರತೀಯ ವಾಯುಪಡೆಗೆ ಸೇರಿದೆ ಎಂದು ದೃಢಪಡಿಸಿದೆ. ಎರಡನೇ ಮಹಾಯುದ್ಧದಲ್ಲಿ ಬಳಸಲು ಬ್ರಿಟಿಷ್ ಆಡಳಿತವು ಈ ಭೂಮಿಯನ್ನ ಮಾರ್ಚ್ ಹನ್ನೆರಡು ಸಾವಿರದ ಒಂಬೈನೂರ ನಲವತ್ತೈದರಂದು ಸ್ವಾಧೀನಪಡಿಸಿಕೊಂಡಿದ್ದು, ಅಲ್ಲಿಂದ ಇದು ಐಎಎಫ್ ಅಧೀನದಲ್ಲಿಯೇ ಇದೆ. ಅದಲ್ಲದೆ ಇದನ್ನ ಮೂರು ಯುದ್ಧಗಳಲ್ಲಿ ಬಳಸಲಾಗಿತ್ತು ಎಂದು ತನಿಖೆ ಹೇಳಿದೆ. ಇನ್ನು ರಾಷ್ಟ್ರೀಯ ಭದ್ರತೆಗೆ ಇರುವ ಸಂಭಾವ್ಯ ಬೆದರಿಕೆಯನ್ನ ಎತ್ತಿ ತೋರಿಸಿದ ಹೈಕೋರ್ಟ್ ಸರಿಯಾಗಿ ಕೆಲಸ ಮಾಡದೇ ಇರುವಂತಹ ಫಿರೋಜ್ಪುರ್ ಉಪ ಆಯುಕ್ತರಿಗೆ ಛೀಮಾರಿ ಹಾಕಿದೆ. ಅದಲ್ಲದೆ ನಾಲ್ಕು ವಾರಗಳಲ್ಲಿ ತನಿಖೆ ಮುಗಿಸಲು ಜಾಗೃತ ದಳಕ್ಕೆ ಹೈಕೋರ್ಟ್ ಗಡುವನ್ನ ಕೂಡ ನೀಡಿದೆ. ಒಟ್ನಲ್ಲಿ ಇದೊಂದು ಕೇವಲ ಭೂ ಹಗರಣವಲ್ಲ, ಇದು ದೇಶದ ಭದ್ರತೆಗೆ ಎಸೆದ ಸವಾಲು. ಯುದ್ಧದ ಸಮಯದಲ್ಲಿ ಸೈನಿಕರಿಗೆ ಆಸರೆಯಾಗಿದ್ದ ನೆಲವನ್ನ ಕೆಲವರು ತಮ್ಮ ಸ್ವಾರ್ಥಕ್ಕಾಗಿ ಮಾರಾಟ ಮಾಡಿರುವುದು ಆಘಾತಕಾರಿ. ಇಷ್ಟು ವರ್ಷಗಳ ಕಾಲ ಈ ಹಗರಣ ಹೇಗೆ ಮುಚ್ಚಿ ಹೋಯಿತು ಎಂಬುದೇ ಯಾರಿಗೂ ಗೊತ್ತಿಲ್ಲದೆ ಇರೋ ಅಚ್ಚರಿಯ ಸಂಗತಿ. ಪ್ರಿಯ ವೀಕ್ಷಕರೇ, ಈ ಬಗ್ಗೆ ನಿಮಗೇನನ್ಸುತ್ತೆ? ನಮ್ಮ ದೇಶದಲ್ಲಿ ನಡೆಯುವಂತಹ ಭ್ರಷ್ಟಾಚಾರ ಹಾಗೇನೆ ಈ ರೀತಿಯ ಹಗರಣಗಳ ಕುರಿತಾಗಿ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೆ ಈ ರೀತಿಯ ಇನ್ನಷ್ಟು ವಿಡಿಯೋಗಳಿಗಾಗಿ Mind Ledger Info YouTube channel subscribe ಆಗುವುದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.